ಚಿತ್ರಕಲೆ ಬೇಲೂರು ಹಳೆಬೀಡು ಬಿಟ್ಟರೆ ಈ ಪುಣ್ಯಕ್ಷೇತ್ರ ಕುರುವತ್ತಿಯಲ್ಲಿ ಮಾತ್ರ ಈ ಕಲೆ, ಈ ಕೆತ್ತನೆಯ ಒಂದು ಕಲೆಯಲ್ಲಿ ಗೊತ್ತು ಸಿಗೋದು. ಬಟ್ ಇದು ಬಿಟ್ಟರೆ ಬೇರೆ ಎಲ್ಲಿ ಸಿಗಲ್ಲ. ಇದರಷ್ಟು ಎರಡರಷ್ಟು ಮೂರಷ್ಟು ದೇವಸ್ಥಾನ ಇದೆ, ಬಟ್ ಇಷ್ಟು ಚಿತ್ರಕಲೆಯನ್ನು ಹೊಂದಿರುವಂಥ ದೇವಸ್ಥಾನ ಪುಣ್ಯ ಕುರುವತ್ತಿ ಪುಣ್ಯಕ್ಷೇತ್ರ ಸರ್. ಹಾಂ ಸರ್, ಇಲ್ಲಿ ಐದು ಥರ ಬೆಳ್ಳಿ ಚಿತ್ರನ ಬಾಗಿಲ ಒಳಗೆ ಅಲಂಕಾರ ಮಾಡಿದ್ವಿ ಸರ್. ನಾವು ಯಾವುದೇ ಥರ ಮನೆಯೊಳಗೆ ಅಲಂಕಾರವನ್ನು ಮಾಡಿರುತ್ತೆ, ಆ ದೇವಸ್ಥಾನದಲ್ಲಿ ಭಕ್ತಾದಿಗಳ ಒಂದು ಭಾವನೆ ನೋಡಿ ಭಕ್ತಿ ದೇವರ ಸ್ಥಾನಕ್ಕೆ ಬಂದಾಗ ದೇವರ ಭಾವನೆ ಬರ್ಬೇಕಂತೇಳಿ ಈ ಥರ ಒಂದು ಸುಖನಾಸಿಯವರ ಬಳ್ಳಿ ಮತ್ತು ರಂಗದೇವರ ಬಳ್ಳಿ ಮತ್ತು ಭರತನಾಟ್ಯರ ಬಳ್ಳಿ ಅಂತಂದೇಳಿ ಐದು ಥರ ಒಂದು ಕೆತ್ತನೆಯನ್ನು ಈ ದೇವಸ್ಥಾನದಲ್ಲಿ ಮಾಡಿದ್ದಾರೆ ಸರ್. ಹಾಂ ಸರ್, ಇದು
ಇದು ಇಲ್ಲೇ ಸಿಕ್ಕಿದೆ ಕೆಳಗಡೆ.
ಹಾಂ ಇದು ಬಾಗಿಲು ಇಲ್ಲಿಗೆ ಬ ಹೇಳಿದಲ್ಲ ಸರ್ ನಾನು, ಇಲ್ಲಿಂದ ಬಾಗಿಲು ಇತ್ತು ಅವತ್ತು ರಾಜರು ಅಡ್ಡಾಡಿದಂಥ ಇದು ಬಾಗಿಲು, ಇದು ಇಲ್ಲಿಂದ ಮೂರು ದಾರಿ ಬಾಗಿಲಿದ್ವು ಅಂತೇಳಿ.
ಇಲ್ಲಿ ಇಲ್ಲಿ ಇದು ಹೂತೋಗಿತ್ತು, ಇದು ಇಲ್ಲಿ ಹೂತೋಗಿತ್ತು.
ಹಾಂ
ಇಲ್ಲೇನೋ ವರ್ಕ್ ಮಾಡ್ಬೇಕಾರೆ ಅದನ್ನು ಕೆಳಗಡೆ ಸಿಕ್ಕಿದ್ದನ್ನು ತೆಗೆದು ಹೊರಗಡೆ ಇಟ್ಟಿದ್ದಾರೆ. ಹಾಂ, ಲಾಂಚ್ ಲಾಂಚ್.
ಹಾಂ ಲಾಂಛನ ಸರ್.
ಇವು ನಾಲ್ಕು ಮುಖ್ಯವಾದಂಥ ಕಂಬಗಳು. ಈ ಪೂರ್ಣ ದೇವಸ್ಥಾನದ ಭಾರ ಈ ನಾಲ್ಕು ಕಂಬಗಳ ಜೊತೆಗಿರುತ್ತೆ. ಮತ್ತು ಇದರಲ್ಲಿ ಪ್ರತಿಯೊಂದರಲ್ಲಿ ನಾವು ನೋಡಬೇಕಾದ್ರೆ ಎಲ್ಲ ಕಂಬಗಳನ್ನು ಒಂದೇ ರೀತಿಯಾಗಿರ್ತಕ್ಕಂಥ ಕೆತ್ತನೆ ಇದೆ. ಭಾಳ ಸೂಕ್ಷ್ಮವಾದಂಥ ಕೆತ್ತನೆ ಇದೆ. ಹಾಂ, ಸೇಮ್ ಸೇಮ್ ಆರ್ತಿ
ಸರ್, ನಾಲ್ಕು ಸೇವನ್ ಕಂಬಗಳಿದೆ. ಹಾಂ, ಶಿವನ ಅದ್ಭುತ ದೊಡ್ಡ ಆಡಂಬರದ ಜಾಗ ಅಂತೇಳಿ ಈ ನಾಲ್ಕು ಮಂಟಪದಲ್ಲಿ ಶಿವನಿಗೆ ಏನೇ ಕಾರ್ಯಕ್ರಮ ಮಾಡಿದ್ರು ಈ ನಾಲ್ಕು ಮಂಟಪದ ಒಳಗೇ ಮಾಡ್ಬೇಕಂತೇಳಿ ಈ ನಾಲ್ಕು ಪಂಡಲ್ಲಿ ಸರ್ ಒಂದೊಂದು ಕಂಬಗಳನ್ನು ಒಂದೊಂದು ಆಕಾರದಲ್ಲಿ ಮಾಡಿದ್ದಾರೆ ಸರ್.
ಈ
ಬಟ್ ಈ ನನಗೆ ಯಾವುದೇ ಥರ ದೃಷ್ಟಿ ಆಗ್ಬಾರ್ದು ಅಂತೇಳಿ ಒಂದು ಕಂಬಕ್ಕೆ ಕೆತ್ತನೆಯನ್ನು ಮಾಡಿಲ್ಲ ಸರ್. ಇದಕ್ಕೆ ಹಾಂ ಇದು ವಿಶೇಷ ಸರ್. ಈ ಕಾಮ್ ನಾಲ್ಕು ಮಂಟಪದಲ್ಲಿ ಈ ಕಂಬದ ಒಂದು ವಿಶೇಷ ಸರ್. ಶಿವನ ಅಂಗಳದಲ್ಲಿ ಆಡುವ ಮಕ್ಕಳು ಹೆಂಗಿರ್ಬೇಕಂದ್ರೆ ನನ್ನನ್ನು ನೋಡಿದ ತಕ್ಷಣ ಎಲ್ಲ ಓ ಎಷ್ಟು ಚೆಂದ ಇದೆ ಅಂತ ಒಂದು ನನ್ನ ಭಾವನೆಗೆ ದೃಷ್ಟಿ ಬರಬಾರ್ದು ಅಂತೇಳಿ ಒಂದು ಕಂಬದಲ್ಲಿ ಕೆತ್ತನೆಯನ್ನು ಡಿಸೈನ್ ಮಾಡೋದು ಕಲ್ಬಿಟ್ಟಿದ್ದೀನಿ ಸರ್. ಹಾಂ ಸರ್, ನಾಲ್ಕು ಮೂರು ಕಂಬದಲ್ಲಿ ಒಳಗಡೆ ಒಳಗಡೆ ಇದ್ದಾವೆ, ಈ ಕಂಬದಲ್ಲಿ ಒಳಗಡೆ ಇಲ್ಲ ಸರ್.
ಹ್ಞೂ ಇಲ್ಲಿ ಇಲ್ಲಿ ಮೇಲ್ಗಡೆ
ಈ ದೇವಸ್ಥಾನದ ಮೇಲಂದರೆ ಇದು ಚಾಲುಕ್ಯರ ಲಾಂಛನ. ಈಗ ನಮ್ದು ಏನೋ ಒಂದು ಅಡ್ರೆಸ್ಸಿಗೆ ಗುರುತು ಅಂತ ಹೇಳ್ತಿದ್ದೀವಲ್ಲ, ಆ ಗುರುತು ನಾವು ಆ ಮನೆತನ ಈ ಮನೆತನ ಅಂದಕ್ಕೆ ನಮಗೊಂದು ಗುರುತನ್ನು ಇಟ್ಟಿರ್ತಾರೆ. ಇದು ಹಾಗಾಗಿ ವಯು ಲಾ ಚಾಲುಕ್ಯರ ಲಾಂಛನ ಸರ್. ಬ್ರಹ್ಮ ವಿಷ್ಣು ಮಹೇಶ್ವರ. ಹಾಂ, ಏಕಶಿಲೆ ಸರ್. ಈ ಈ ಕೆತ್ತನೆ ಬೇಲೂರು ಹಳೆಬೀಡಲ್ಲಿ ಬಿಟ್ಟರೆ ನೆಕ್ಸ್ಟ್ ಕುರುವತ್ತಿ ಎಂಬ ಪುಣ್ಯಕ್ಷೇತ್ರದಲ್ಲಿ ಮಾತ್ರ ಇರೋ ಸರ್ ಈ ಲಾಂಛನ.
ಏಕ್ಷಿದೆ.
ಮೂಲತಃ ದೇವಸ್ಥಾನ ಅಂದರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಸರ್. ಏನೇ ಪೂಜೆ ಕಾರ್ಯಕ್ರಮ ಮಾಡೋದು ಶಿವನೇ ಮಾಡಿದ ಮೇಲೆ ಆಮೇಲೆ ನಂದಿ ಮಾಡೋದು. ಬಸವಣ್ಣನ ಭಕ್ತಾದಿಗಳು ಹೆಚ್ಚಾಗಿರೋದ್ರಿಂದ ಬಸವಣ್ಣನ ಹೆಸರು ಬರುತ್ತೆ ಹೊರತು ಶಿವನ ಹೆಸರು ಎಲ್ಲಿ ಕೂಡ ಯಾರೂ ಭಕ್ತರು ಪ್ರೇರಣೆ ಮಾಡಲ್ಲ. ತಮ್ಮ ಭಕ್ತರು ಏನೇ ಇದ್ರೂ ಫಸ್ಟು ಶಿವನ ದರ್ಶನವನ್ನು ಪಡೆದುಕೊಂಡು ಆಮೇಲೆ ನಂದಿ ದರ್ಶನ ಮಾಡಬೇಕಾಗಿ ಭಕ್ತಾದಿಗಳು ಮತ್ತೆ ಮಾಧ್ಯಮದ ಮುಖಾಂತರ ಕೂಡ ಭಕ್ತಾದಿಗಳಲ್ಲಿ ಕೇಳ್ಕೊತಿದ್ದೀವಿ ಸರ್.
ಆಮೇಲೆ ಮತ್ತು ಇನ್ನೊಂದು ನಂದಿ ವಾಹನ, ಅದು ಶಿವನ ವಾಹನ.
ಶಿವನ ವಾಹನ ಬಂದ್ಬಿಟ್ಟು ನಂದಿ ಸರ್.
ಆಮೇಲೆ ಶಿವನೇ ಬ ಬಸವಣ್ಣನಿಗೆ ಎಲ್ಲ ಒಂದು ಭಕ್ತಾದಿಗಳನ್ನು ಕಾಪಾಡ್ತಕ್ಕಂಥ ಶಕ್ತಿ ಕೊಟ್ಟಿರ್ತಾನೆ ಒಂದು ನಂಬಿಕೆ ಇದೆ ಅಲ್ಲಿ.
ಹಾಂ.
ಹೀಗಾಗಿ ಎಲ್ಲ ಜನರು ಬ ಬಸವಣ್ಣನಿಗೆ ಜಾಸ್ತಿ ನಡ್ಕೊಳ್ತಕ್ಕಂಥ ಪದ್ಧತಿ ಇದೆ. ಹಾಂ, ಮತ್ತು ಇಲ್ಲಿ ಮೊದಲ ಅಭಿಷೇಕ ಆಗೋದು ಈಶ್ವರ ದೇವಸ್ಥಾನಕ್ಕೆ. ಇಲ್ಲಿ ಹತ್ತು ಅಭಿಷೇಕ ಮಾಡಿ ಇಲ್ಲಿ ದೇವಸ್ಥಾನಕ್ಕೆ ಬಸವೇಶ್ವರ ದೇವಸ್ಥಾನಕ್ಕೆ ಒಂದು ಅಭಿಷೇಕನ ಮಾಡ್ತಾಯಿದ್ದೀವಿ ಪ್ರತಿ ಸಲ.